Welcome back. ಈಗ ನಮ್ಮ ಮುಂದಿನ ಪಯಣ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ. ಪರಶುರಾಮನ ಸೃಷ್ಟಿಯ ಸಪ್ತ ಕ್ಷೇತ್ರಗಳಲ್ಲೊಂದಾದ ಕುಕ್ಕೆ ಸುಬ್ರಹ್ಮಣ್ಯ ಸನ್ನಿಧಿಗೆ ನಾವಿವತ್ತು ಹೋಗ್ತಾ ಇದೀವಿ. ಕುಕ್ಕೆ ಸುಬ್ರಹ್ಮಣ್ಯ ರೋಡ್ ಅಲ್ಲೇ ನಾವು ಹೋಗ್ತಾ ಸೌತಡ್ಕ ಗಣೇಶನ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಲೇಬೇಕು ನಾವು.
ಇದು ತುಂಬಾ ಜನ ಗೊತ್ತಿಲ್ಲ ಇದು ದೇವಸ್ಥಾನ ಹಿಂಗ್ ಇದೇ ರೋಡಲ್ಲಿ ಬರುತ್ತೆ ಅಂತ, ಎಲ್ಲ ಬೇರೆ ರೂಟ್ ಅನ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಬರೋದೇ ಕುಕ್ಕೆ ಸುಬ್ರಹ್ಮಣ್ಯ ರೂಟ್ ಅಲ್ಲೇನೆ ಬರೋದು.
ಹ್ಮ್ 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 ಸೊ ನಾವು ಅಲ್ಲಿ ಗಣೇಶನ ದೇವಸ್ಥಾನನ ವಿಸಿಟ್ ಮಾಡ್ಕೊಂಡು ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಇವಾಗ ನಾವು ಗಣೇಶನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ನಂತರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೌತಡ್ಕ ಮಹಾಗಣಪತಿ ಕ್ಷೇತ್ರ ಎರಡು ಕಿಲೋಮೀಟರ್ ಸಿಗತ್ತೆ ನಮ್ಗೆ. ಗಣೇಶನ ಪೂಜೆಗೋಸ್ಕರ ನಾವು ಪೂಜೆ ಸಾಮಾನೆಲ್ಲ ತಗೊಂಡು ದರ್ಶನ ಮಾಡಕ್ ಹೋಗ್ತಾ ಇದೀವಿ. ನಾವು ಮೊದಲೇ ಶ್ರೀ ಗಣೇಶನ ಭಕ್ತರು, ಗಣೇಶನ ನೋಡಕ್ ಕಾಯ್ತಾ ಇದೀವಿ. ತುಂಬ ಮಹಿಮೆ ಉಳ್ಳ ಈ ಸೌತಡ್ಕ ಗಣೇಶನ ನೋಡ್ತಾ ನಮಗೆ ಒಂಥರ ಮನಸ್ಸಿಗೆ ತುಂಬ ಆನಂದ ಆಯಿತು. ನಮ್ಮ ಎಲ್ಲ ಕಷ್ಟ ಪರಿಹಾರ ಮಾಡುವ ಈ ಗಣೇಶ ಸುಖ ಶಾಂತಿ ನಮ್ಮ ನೆಮ್ಮದಿ ಎಲ್ರಿಗೂ ನಿಮ್ಮೆಲ್ರಿಗೂ ಕೊಡಲಿ ಅಂತ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. ಹಾಗೆ ಬರ್ತಾ ಇಲ್ಲಿ ಆನ್ the way soda ಇಲ್ಲಿ ಸಿಕ್ತು. ಇದೇನೋ ಫೇಮಸ್ ಸೋಡಾ ಅಂತ ಇಲ್ಲಿ ಎಲ್ಲ ವ್ಲಾಗ್ಸಲ್ಲೆಲ್ಲ ನೋಡ್ತಾ ಇದ್ವಿ, ಬೇರೆಯವ್ರದ್ದು ಇನ್ಸ್ಟಾದಲ್ಲೆಲ್ಲ. ಸೊ ಇವಾಗ ನಾವು ಟ್ರೈ ಮಾಡ್ತಾ ಇರೋದು ಕೋಕಮ್ ಸೋಡಾ. ಸೊ ಇದ್ಯಾವುದೋ ಚಿಕ್ಕ ಹುಡುಗರು ಇದ್ರಪ್ಪ ಇಲ್ಲಿ, ನಾವು ನಿಲ್ಸಿದ್ವಿ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಫಸ್ಟು ಕೋಕಮ್ದು ಒಂಚೂರು ಸಿರಪ್ ಹಾಕ್ತಾರೆ, ಅದಕ್ಕೆ ಸೋಡಾ ಹಾಕ್ತಾರೆ, ಒಂಚೂರು ಚಿಯಾ ಸೀಡ್ಸ್ ಕೂಡ ಹಾಕಿದ್ದಾರೆ. ಅದಕ್ಕೆ ಈ ಸ್ಮಾಲ್ ನಿಮಗೆ ಕಾಣಿಸ್ತಾ ಇದೆಯಲ್ವಾ, ಈ ಸ್ಮಾಲ್ ಗ್ಲಾಸಲ್ಲಿ ಅವರು ಮಸಾಲ ಅದು ಖಾರ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿರ್ತಾರಂತೆ. ಸೊ ಇದನ್ನು ಇವಾಗ ನಾವು ಕುಡಿತಾ ಇದ್ದೀವಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ನೋಡೋಣ ಹೇಗೆ ಮಾಡ್ತಾ ಇದ್ದಾರೆ ಇವರು ಅಂತ. ಅಲ್ಲಿ ತುಂಬ ವೆರೈಟೀಸ್ ಇತ್ತು. ಅಲ್ಲಿ ಆರೆಂಜ್ ಇದೆ, ಆಮೇಲೆ ಮ್ಯಾಂಗೋ ಫ್ಲೇವರ್ ಇತ್ತು, ತುಂಬ ವೆರೈಟಿ ಫ್ಲೇವರ್ಸ್ ಇದೆ. ಎಸ್, ನಮ್ಮ ಸೋಡಾ ರೆಡಿ ಆಗ್ತಾ ಇದೆ. ವಾವ್, ಓಕೆ, ಬಂತು ಸೋಡಾ, ಬಂತು ಸೋಡಾ, ಬಂತು ಸೋಡಾ ಬಂತು. ಒಂಥರ ಒಂಥರ ಫಸ್ಟ್ ಟೈಮ್ ಫೀಲ್ ಹೆಂಗಾಗತ್ತೆ ಗೊತ್ತಿಲ್ಲ. ಬೂ ಯಪ್ಪ, ಅದನ್ನಂತೂ ಒಂಚೂರು ಚೆಲ್ಲದೆ ಕುಡಿಯೋಕೆ ಮಾತ್ರ ಬರಲ್ಲಪ್ಪ. ನೀವು ಯಾವುದು ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ಓ, ಅರ್ಧ ವೇಸ್ಟೇ ಇದು. ಬಟ್ ಫ್ಲೇವರ್ ಇನ್ನೂ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು.
ಹಾಗೆ ನಮ್ಮ ಯಜಮಾನ್ರು ಕೂಡ ಕುಡಿತಾರೆ ನೋಡಿ ನೋಡೆ ನೋಡೆ ನೋಡೆ, ಕೋಕಂ ಸೋಡಾ ಕೋಕಂ ಸೋಡಾ ಕೋಕಂ ಸೋಡಾ. ಅಯ್ಯೋ ಕಣ್ಗೆಲ್ಲ ಹೋಯ್ತಿದ್ದೀನಿ ಅವ್ರಿಗೆ. ಕುಡಿತವ್ರೆ, ಅಂದರೆ ಚೆನ್ನಾಗಿತ್ತು. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳ್ಳೆ ದರ್ಶನ, ಧರ್ಮಸ್ಥಳ ಥರನೇ ಆಗ್ಲಿ ಅಂತ ಸುಬ್ರಹ್ಮಣ್ಯ ಕೇಳ್ಕೊಂತ ದರ್ಶನ ಮಾಡಕ್ ಹೋಗ್ತಾ ಇದೀವಿ.
ಕುಕ್ಕೆಯಲ್ಲಿರುವ ಸುಬ್ರಹ್ಮಣ್ಯ, ಧರ್ಮವು ನೀನೇ, ಕರ್ಮವು ನೀನೇ, ಕುಕ್ಕೆಯಲ್ಲಿರುವ ಸುಬ್ರಹ್ಮಣ್ಯ, ತತ್ವವು ನೀ, ಸತ್ವವು ನೀ, ಶಾಶ್ವತ.
ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮಂಜುನಾಥ ದೇವಸ್ಥಾನಕ್ಕಿಂತ ತುಂಬಾ ಚೆನ್ನಾಗಿ ದರ್ಶನ ಆಯ್ತು ನಮ್ಗೆ. ಆಕ್ಚುಲಿ ಗರ್ಭಗುಡಿ ಹತ್ರನೇ ಒಳಗಡೆನೆ ಕುತ್ಕೊಂಡು ಹತ್ತು ನಿಮಿಷ ದೇವಸ್ಥಾನದಲ್ಲಿ ನಾವು ಧ್ಯಾನ ಮಾಡಿದ್ವಿ, ತುಂಬಾ ಖುಷಿ ಆಯ್ತು. ಇವಾಗ ನಾವು ವಾಪಸ್ ಚಿಕ್ಕಮಂಗ್ಳೂರ್ ಹೋಗ್ತಾ ಇದೀವಿ. ದರ್ಶನ ಅಂತೂ ಸೂಪರ್ ಆಗಾಯ್ತು. ಥರ ಕಣ್ಣು ತಂಪ್, ನಮ್ಗೆ ಒಂಥರ ಆನಂದ ಆಗ್ತಾ ಇದೆ ದೇವ್ರನ್ನ ನೋಡಿ. ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ದರ್ಶನ ಆಯ್ತು, ತುಂಬಾ ಚೆನ್ನಾಗಾಯ್ತು. ನಾನು ಲಾಸ್ಟ್ ಕ್ಲಿಪ್ ಅಲ್ಲಿ ಹೇಳಿದ್ದೀನಿ ನಿಮ್ಗೆ, ನಮಗೆ ಗರ್ಭಗುಡಿ ಒಳಗಡೆ ನಮ್ಗೆ ದೇವರು ದರ್ಶನ ಕೊಟ್ಟಿದ್ದು ನಮ್ಮ ಭಾಗ್ಯ ಅದು. ಅದನ್ನು ಕೂಡ ಒಬ್ರು ನವೀನ್ ಅಂತ ಹೇಳಿ ನಮ್ಮ ಮಾವನವ್ರಿಗೆ ಪರಿಚಯ ಇರೋರು, ಅವರಿಂದ ಆಗಿ ನಮ್ಗೆ ಈ ತರ ಸಹಾಯ ಮಾಡಿದ್ರು. ನಮ್ ದರ್ಶನ ತುಂಬಾ ಚೆನ್ನಾಗಾಯ್ತು. ಸೊ ಇವಾಗ ನಾವು ನೆಕ್ಸ್ಟ್ ಹೋಗ್ತಾ ಇದೀವಿ ಚಿಕ್ಕಮಂಗ್ಳೂರ್ಗೆ, ನಮ್ಮ ಅಜ್ಜಿ ಮನೆಗೆ. ಅಲ್ಲಿ ಉಳ್ಕೊಳ್ತೀವಿ ಇವತ್ತು. ನಾಳೆ ಪ್ಲಾನ್ಸ್ ನಿಜವಾಗ್ಲೂ ನಮಗೆ ಗೊತ್ತಿಲ್ಲ, ಮಂಗ್ಳೂರ್ಗೆ ಹೋಗ್ತೀವೋ ಅಥವಾ ಮಡಿಕೇರಿಗೆ ಹೋಗ್ತೀವೋ ಅಥವಾ ತಲೆ ಕೆಡ್ಸಿದ ಬೆಂಗಳೂರಿಗೆ ಹೋಗ್ತೀವೋ ಗೊತ್ತಿಲ್ಲ. ಆ ಮಾವ ಏನ್ ಮಾಡ್ತೀರೋ ಮಾಡಿ, ಅವರು ಆ ಮಂಗ್ಳೂರ್ಗೆ ಹೋಗಿ ಮಂಗ್ಳೂರಿಂದ ಗೋಕರ್ಣಕ್ಕೆ ಹೋಗಿ ಅಂತ ಬೇರೆ ಬೇರೆ ಐಡಿಯಾ ಕೊಡ್ತಾ ಇದ್ದಾರೆ. ನಮ್ ತಲೆ ಕೆಟ್ಟೋಗ್ತಾ ಇದೆ. ಇರ್ಲಿ, ಈಗ ಫಸ್ಟಿಗೆ ಚಿಕ್ಕಮಂಗ್ಳೂರ್ಗೆ ಹೋಗ್ತೀವಿ, ಸ್ವಲ್ಪ ಸಮಾಧಾನ ಆಗುತ್ತೆ, ಕ್ಷಮಿಸಿ. Okay, going to Chikmagalur. Tata, bye.